Hi hello friends, welcome to Life Lens Library YouTube channel. ನಾನು ನಿಮಗೆ ಇವತ್ತು ಹೇಳ್ತಿದ್ದೀನಿ ತ್ರಿಕಾಲ ಸಂಧ್ಯಾವಂದನೆ. ತ್ರಿಕಾಲ ಸಂಧ್ಯಾವಂದನೆ ಅಂದರೆ ಏನು ಅಂದರೆ, ನಮ್ಮ ಜೀವನದಲ್ಲಿ ನಾವು ಈ ಈ ಕಲಿಯುಗದಲ್ಲಿ ಒಂದಿಷ್ಟು ಸ್ಪಿರಿಚುವಾಲಿಟಿ, ಆಧ್ಯಾತ್ಮವನ್ನು ಬೆಳೆಸ್ಕೋಬೇಕು. ಹಾಂ ಅಂದಾಗೆ ಈ ಜಗತ್ತಿನಲ್ಲಿ ನಾವು ಸರ್ವೈವ್ ಆಗೋಕ್ಕೆ ತುಂಬ ಈಸಿ ಆಗುತ್ತೆ. ಈಗ ತ್ರಿಕಾಲ ಸಂಧ್ಯಾವಂದನೆ ಅಂದರೆ ಏನಂತ ತಿಳ್ಕೊಣ. ಬೆಳಗ್ಗೆ ಸೂರ್ಯೋದಯಕ್ಕೆ ಅಂದರೆ ಸೂರ್ಯ ಉದಯವಾಗೋಕ್ಕಿಂತ ಮುನ್ ಉದಯ ಉದಯವಾಗುವಾಗ, ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಮಧ್ಯಾಹ್ನ ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆಗೆ. ಅದೇ ರೀತಿ ಸಾಯಂಕಾಲ ಸೂರ್ಯಾಸ್ತಕ್ಕೆ ಹತ್ತು ನಿಮಿಷದ ಮೊದಲಿನಿಂದ, ಅದಕ್ಕೇನಂತ ಅದು ಸಾಯಂಕಾಲ ಸೂರ್ಯಾಸ್ತಕ್ಕೆ ಹತ್ತು ನಿಮಿಷ ಮೊದಲಿನಿಂದ ಹತ್ತು ನಿಮಿಷದ ನಂತರವರೆಗೆ ಈ ಮೂರು ಕಾಲಕ್ಕೆ ಸಂಧ್ಯಾಕಾಲ ಅಂತಾರೆ. ಬೆಳಗ್ಗೆ ಸೂರ್ಯೋದಯಕ್ಕೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ್ತು ಸೂರ್ಯಾಸ್ತಕ್ಕೆ, ಇವು ಮೂರಕ್ಕೂ ಏನಂತಾರೆ? ತ್ರಿಕಾಲ ಸಂಧ್ಯಾ ಸಂಧ್ಯಾಕಾಲ ಎನ್ನುತ್ತಾರೆ. ಇಡ ಮತ್ತು ಪಿಂಗಲ ಎಂತಲೂ ಕರೆಯುತ್ತಾರೆ. ನಾಡಿಗಳ ನಡುವೆ ಸುಷುಮ್ನ ಎಂಬ ನಾಡಿ ಇದೆ, ಅದಕ್ಕೆ ಆಧ್ಯಾತ್ಮಿಕ ನಾಡಿ ಎನ್ನುತ್ತಾರೆ. ಅದರ ಮುಖವು ಈ ಸಂಧ್ಯಾಕಾಲದಲ್ಲಿ ಮೇಲಿರುವುದರಿಂದ ಈ ಸಮಯದಲ್ಲಿ ಪ್ರಾಣಾಯಾಮ, ಜಪ, ಧ್ಯಾನ ಆದಿ ಮಾಡಿದರೆ ಸಹಜವಾಗಿ ಹೆಚ್ಚಿನ ಲಾಭವಾಗುತ್ತದೆ.
ಆದ್ದರಿಂದ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಾಯಂಕಾಲ ಈ ಮೂರು ಸಮಯದಲ್ಲಿ ಸಂಧ್ಯಾವಂದನೆ ಮಾಡಬೇಕು. ತ್ರಿಕಾಲ ಸಂಧ್ಯಾವಂದನೆ ಮಾಡುವವನು ಅಪಾರ ಪುಣ್ಯಫಲ ಪಡೆಯುತ್ತಾನೆ. ತ್ರಿಕಾಲ ಸಂಧ್ಯಾ ಸಂಧ್ಯೆಯಲ್ಲಿ ಪ್ರಾಣಾಯಾಮ, ಜಪ, ಜ್ಞಾನ, ದಾನದ ಸಮಾವೇಶವಾಗುತ್ತದೆ. ಈ ಸಮಯದಲ್ಲಿ ಮಹಾಪುರುಷರು ಮಾಡುತ್ತಿರುವ ನುಡಿಗಳನ್ನು ಕೇಳಬಹುದು. ಆಧ್ಯಾತ್ಮಿಕ ಉನ್ನತಿಗಾಗಿ ತ್ರಿಕಾಲ ಸಂಧೆ ಸಂಧ್ಯಾ ಸಂಧ್ಯೆಯ ನಿಯಮ ತುಂಬ ಉಪಯುಕ್ತ. ತ್ರಿಕಾಲ ಸಂಧ್ಯಾವಂದನೆ ಮಾಡುವವನಿಗೆ ಯಾವಾಗಲೂ ಹೊಟ್ಟೆ ಬಟ್ಟೆ ಚಿಂತೆ ಮಾಡಬೇಕಿಲ್ಲ. ತ್ರಿಕಾಲ ಸಂಧ್ಯಾವಂದನೆ ಮಾಡುವುದರಿಂದ ಕಾಯಿಲೆಗಳು ಬರುವುದಿಲ್ಲ. ಓಜ, ತೇಜ, ಬುದ್ಧಿ ಮತ್ತು ಜೀವನ ಶಕ್ತಿಗಳು ಬೆಳೆಯುತ್ತವೆ. ನಮ್ಮೆಲ್ಲ ಋಷಿ ಮುನಿಗಳು ಹಾಗೂ ಶ್ರೀಮಾನ್ ಶ್ರೀ ರಾಮ ಶ್ರೀಕೃಷ್ಣರು ಸಹ ತ್ರಿಕಾಲ ಸಂಧ್ಯಾವಂದನೆ ಮಾಡುತ್ತಿದ್ದರು. ಅಂತೆಯೇ ನಾವು ಸಹ ತ್ರಿಕಾಲ ಸಂಧ್ಯಾವಂದನೆ ಮಾಡುವ ನಿಯಮ ಇರಿಸಿಕೊಳ್ಳೋಣ. ಸ್ನೇಹಿತರೆ, ನಿಮಗೆಲ್ಲ ತ್ರಿಕಾಲ ಸಂಧ್ಯಾವಂದನೆ ಅಂದರೆ ಏನು ಗೊತ್ತಾಯ್ತಲ್ವಾ? ಅದನ್ನು ನಾವು ಜೀವನದಲ್ಲಿ ಅಳು ಅಳವಡಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ ಅಂತ ಈ ವಿಡಿಯೋದಿಂದ ನಿಮಗೇನಾದರೂ ಇಷ್ಟ ಆಗಿದ್ದರೆ, ನೀವು ಈ ಹ್ಯಾಬಿಟ್ನ ಇಷ್ಟಪಟ್ಟಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you ಅಂತ.